ಹಲವು ಮಾತೇನು ನೀನೊಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯ ಸದಾ ಸ್ಮರಣೀಯರೂ ಆದ ಯಾವ ತಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ಸಮಾಜ ನಿರ್ಮಿಸಿದ ಅಪ್ಪ ಬಸವಾದಿ ಶಿವಶರಣರನ್ನು ಮೊದಲು ಮಾಡಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ಮಹಾತ್ಮರ ಪಾದಾರವಿಂದಕ್ಕೆ ನೂರೊಂದು ನಮನಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ದೀರ್ಘದಂಡ ಪ್ರಣಾಮಗಳು. ಆತ್ಮೀಯರೇ, ನವನಾಥ ಚರಿತ್ರೆ ಅದು ಚರಿತ್ರೆ ಅಲ್ಲ, ಚರಿತಾಮೃತ. ಅದ್ಭುತವಾದಂಥ ಪವಾಡಗಳನ್ನು ಮಾಡಿ ಈ ಭೂಮಿಯ ಮೇಲೆ ಒಂದು ದುಷ್ಟರ ಮರ್ದನ ಶಿಷ್ಟರ ಪರಿಪಾಲನಕ್ಕಾಗಿ ನವನಾಥರು ಅವತರಿಸ್ತಾರೆ ಪುಣ್ಯಾತ್ಮರೇ. ಅಂಥ ಆಳವಾದ ತಗ್ಗಿನಲ್ಲಿರುವಂಥ ಜಾಲಂಧರನಾಥನನ್ನ ಭೂಮಿಯ ಮೇಲೆ ಹೊರತೆಗೆದು ಅಂಥ ಜಾಲಂಧರನಾಥ ಆತನ ಶಿಷ್ಯನಾಗಿರ್ತಕ್ಕಂಥ ರಾಜ ಗೋಪಿಚಂದನ ಹದಿನೆಂಟು ನೂರು ರಾಣಿಯರನ್ನ ಹೊಂದಿರತಕ್ಕಂಥ ಗೋಪಿಚಂದನ ರಾಜ ಯಾವ ರೀತಿಯಾಗಿ ಅದನ್ನೆಲ್ಲವನ್ನ ಪರಿತ್ಯಾಗ ಮಾಡಿ ಜಾಲಂಧರನಾಥನ ಉಪದೇಶದಂತೆ ನಡ್ಕೊಳ್ತಾನೆ ಅನ್ನುವಂಥ ಮಹತ್ವದ ರೋಮಾಂಚನಕಾರಿಯಾಗಿರುವಂಥ ಅದ್ಭುತವಾದಂಥ ಪ್ರವಚನದ ನುಡಿಗಳನ್ನು ನಾವು ನೀವೆಲ್ಲ ಆಲಿಸೋಣ ಪುಣ್ಯಾತ್ಮರೇ. ಗೋಪಿಚಂದನ ರಾಜ ಜಾಲಂಧರನಾಥನ ಒಂದು ಮಾತಿನಿಂದ ಸಂತೋಷಗೊಳ್ತಾನೆ. ಜಾಲಂಧರನಾಥನಿಗೆ ಜಾಲಂಧರನಾಥ ಗೋಪಿಚಂದ್ರನಿಗೆ ಹೇಳ್ತಾನೆ, ರಾಜ, ಈ ರಾಜ ವೈಭವ ಇದು ಶಾಶ್ವತವಲ್ಲ, ಈ ಕಣ್ಣಿಗೆ ಕಾಣುವಂಥ ಮಾಯಾ ಇದು ಶಾಶ್ವತವಲ್ಲ, ಸಂಪತ್ತು ಶಾಶ್ವತವಲ್ಲ, ದ್ರವ್ಯ ಶಾಶ್ವತವಲ್ಲ, ಪರಮಾತ್ಮನ ಚಿಂತನೆ ಇದೊಂದೇ ಶಾಶ್ವತ. ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂಥದ್ದು ಇದು ಶಾಶ್ವತವಾಗಿರ್ತಕ್ಕಂಥದ್ದು. ಅಶಾಶ್ವತವಾದಂಥ ಈ ಮಾಯಾಜಾಲದಲ್ಲಿ ನೀನು ಬೀಳಬೇಡ ಅಂತೇಳಿ ಉಪದೇಶ ಮಾತುಗಳನ್ನು ಹೇಳ್ತಾನೆ ಜಾಲಂಧರನಾಥ. ಆಗ ಗೋಪಿಚಂದನ ಜಾಲಂಧರನ ಮಾತುಗಳನ್ನು ಕೇಳಿದ ಮೇಲೆ ಬಹಳ ಪರಮಾನಂದವಾಗ್ತದೆ.
ಆ ಗೋಪಿ ಚಂದ್ರನ ಚಂದನನಲ್ಲಿ ಒಂದು ದೃಢತನ ಬರ್ತದೆ, ಒಂದು ವಿರಕ್ತ ಭಾವನೆ ಬರ್ತದೆ. ಆ ವಿರಕ್ತ ಭಾವನೆಯನ್ನ ಕಂಡಂಥ ಜಾಲಂಧರನಾಥ ಆ ಗೋಪಿ ಚಂದನನ ಮೇಲೆ ಕರವಿಟ್ಟು ಅವನ ಅವನ ಬೆನ್ನ ಮೇಲೆ ಸವರುತ್ತಾ ಧನ್ಯ ಧನ್ಯ ಗೋಪಿಚಂದನ ಅಂತ ನುಡಿತಾನೆ ಜಾಲಂಧರನಾಥ. ಆತನ ತಲೆಯ ಮೇಲೆ ಒಂದು ವರದ ಹಸ್ತವನ್ನ ಇಟ್ಟು ಕೃಪಾದೃಷ್ಟಿಯಿಂದ ನೋಡುತ್ತಾ ದಿವ್ಯವಾದಂಥ ಮಂತ್ರೋಪದೇಶವನ್ನ ಗೋಪಿಚಂದನನ ಕಿವಿಯಲ್ಲಿ ಉಚ್ಚರಿಸ್ತಾನೆ ಜಾಲಂಧರನಾಥ. ನಾಥ ಸಂಪ್ರದಾಯದ ಮಹಾದೀಕ್ಷೆಯನ್ನ ಕೊಡ್ತಾನೆ. ಇದರಿಂದ ಗೋಪಿಚಂದನನಿಗೆ ಸರ್ವವೂ ಬ್ರಹ್ಮಮಯವಾಗಿ ಕಾಣಹತ್ತಲಿಕ್ಕೆ ಪ್ರಾರಂಭವಾಗ್ತದೆ. ಇಲ್ಲಿವರೆಗೆ ಆತನ ದೃಷ್ಟಿಕೋನವೇ ಬೇರೆ ಇತ್ತು. ಯಾವಾಗ ಜಾಲಂಧರನಾಥ ತನ್ನ ವರದ ಹಸ್ತವನ್ನ ಗೋಪಿಚಂದನನ ಮೇಲೆ ಇಟ್ಟನೋ ಆ ಕ್ಷಣ ಗೋಪಿಚಂದನನ ಮಂತ್ರಪಿಂಡ ಮಂತ್ರಪಿಂಡವಾಗ್ತದೆ. ಸರ್ವವೂ ಆತನಿಗೆ ಬ್ರಹ್ಮಮಯವಾಗಿ ಕಾ ತೋರ್ತದೆ. ದೇಹ ಭಾವನೆ ಅನ್ನೋದು ಇಲ್ಲವಾಗ್ತದೆ. ಅಂತರಂಗದೊಳಗ ಗುರು ಭಾವನೆ ಅನ್ನೋದು ಜಾಗೃತಗೊಳ್ತದೆ. ಈ ಕಣ್ಣಿಗೆ ಕಾಣುವಂಥ ಪದಾರ್ಥಗಳು ಇವು ಅಶಾಶ್ವತವಾದವು ಅನ್ನುವಂಥದ್ದನ್ನು ನಿರ್ಧಾರ ಮಾಡ್ತಾನೆ. ಇದು ಮಾಯಾ, ಇದು ಅಶಾಶ್ವತ ಅಂಥೇಳಿ ತೀರ್ಮಾನ ಮಾಡ್ತಾನೆ. ಸ್ತ್ರೀ ಪುರುಷ ಅನ್ನುವಂಥ ಯಾವ ಭೇದವಿಲ್ಲ, ಎಲ್ಲರೂ ಪರಮಾತ್ಮನ ಸ್ವರೂಪರೇ ಅನ್ನುವಂಥ ಒಂದು ಏಕಾತ್ಮ ಭಾವನೆ ಜಾಲಂಧರನಾಥನ ವರಪ್ರಸಾದದಿಂದ, ಮಂತ್ರೋಪದೇಶದಿಂದ ಗೋಪಿಚಂದ್ರನಿಗೆ ಆ ಭಾವ ಬರ್ತದೆ. ಎಂಥ ಭಾವ ಅಂದರೆ ಏಕಾತ್ಮ ಭಾವ, ಎಲ್ಲರಲ್ಲಿ ಒಂದೇ ಪರಮಾತ್ಮನ ಸ್ವರೂಪವನ್ನು ಕಾಣುವಂಥದ್ದು, ಒಬ್ಬನೇ ಪರಮಾತ್ಮನ ಅಂಶವನ್ನು ಕಾಣತಕ್ಕಂಥದ್ದು. ಅಂಥ ಒಂದು ಏಕಾತ್ಮ ಭಾವ ಗೋಪಿಚಂದನಲ್ಲಿ ಉಂಟಾಗ್ತದೆ. ಗುರುನಾಥನ ಹಸ್ತ ಸ್ಪರ್ಶವಾಗ ವಾದ ತಕ್ಷಣವೇ ಆ ಗೋಪಿಚಂದನನ ಅಜ್ಞಾನದ ಕತ್ತಲು ಹರಿತದೆ. ಸುಜ್ಞಾನದ ಬೆಳಕ ಅಂತರಂಗವೆಂಬ ಅಂಗಳದ ತುಂಬ ಪಸರಿಸಲಿಕ್ಕೆ ಪ್ರಾರಂಭವಾಗ್ತದೆ. ಇದರಿಂದ ಗೋಪಿಚಂದನ ರಾಜನಲ್ಲಿ ಗಾಢವಾದಂಥ ಒಂದು ವಿರಕ್ತಿ ಭಾವ ಉಂಟಾಗ್ತದೆ.
ರಾಜನಾದಂಥ ಗೋಪಿಚಂದನ ತಾನು ರಾಜ ಅನ್ನುವಂಥ ಅಭಿಮಾನವನ್ನು ಬಿಡ್ತಾನೆ. ಆತನಿಗೆ ಆ ಯಾವ ಭಾವವೂ ಉಂಟಾಗಲಿಕ್ಕೆ ಬರಲಿಲ್ಲ. ಎಲ್ಲವನ್ನ ತ್ಯಾಗ ಮಾಡ್ತಾನೆ, ವಿರಕ್ತಿ ಭಾವ ಉಂಟಾಗ್ತದೆ. ನಾಥ ಸಂಪ್ರದಾಯದಂತೆ ಕೌಪೀನವನ್ನು ಧರಿಸ್ತಾನೆ, ಕರ್ಣಗಳಲ್ಲಿ ಮುದ್ರೆಗಳನ್ನು ಧಾರಣೆ ಮಾಡ್ತಾನೆ, ಜೋಳಿಗೆ ಕೌದಿಗಳನ್ನು ಶರೀರಕ್ಕೆ ಹೊದ್ದುಕೊಂಡು ಸಿಂಗಿಯನ್ನು ಊದುತ್ತಾನೆ, ಕುಬಡಿ ಸಲಿಕೆಗಳನ್ನು ಕರದಲ್ಲಿ ಧರಿಸ್ತಾನೆ, ನಾಥ ಪಂಥದ ಚಿಹ್ನೆಗಳನ್ನು ಪೂರ್ಣವಾಗಿ ಧರಿಸ್ತಾನೆ, ಬಗಲಲ್ಲಿ ಭಸ್ಮದ ಜೋಳಿಗೆ ಹಾಗೂ ಭಿಕ್ಷೆಯ ಜೋಳಿಗೆಯನ್ನ ಹಾಕೊಳ್ತಾನೆ ಗೋಪಿಚಂದನ. ಎಂಥ ರಾಜವೈಭವವನ್ನೇ ತ್ಯಾಗ ಮಾಡಿದ ಗೋಪಿಚಂದನ. ವಿರಕ್ತನಾಗಿರುವಂಥ ಸಂಗತಿ ನಗರದ ತುಂಬೆಲ್ಲ ವ್ಯಾಪಿಸ್ತದೆ. ಅಂತಃಪುರದ ಸ್ತ್ರೀಯರಿಗೆಲ್ಲ ತಿಳಿತದೆ. ಇದರಿಂದ ಆ ಅಂತಃಪುರದಲ್ಲಿ, ರಾಜ್ಯತ್ವದಲ್ಲಿ, ಅರಮನೆಯಲ್ಲಿ ಒಂದು ಶೋಕ ಸಾಗರವೇ ಉಕ್ಕತೊಡಗ್ತದೆ. ಒಂದೇ ಸವನೆ ಹಾಹಾಕಾರ, ಎಲ್ಲಿ ನೋಡಿದರೂ ಅಳುವಂಥ ಶಬ್ದ ಕೇಳತೊಡಗ್ತದೆ. ಆ ಗೋಪಿ ಚಂದನ ಅವನ ಸ್ತ್ರೀಯರೆಲ್ಲ ನೆಲದ ಮೇಲೆ ಬಿದ್ದು ಜೋರಾಗಿ ಅಳತೊಡಗ್ತಾರೆ. ಇಷ್ಟೆಲ್ಲ ಘಟಿಸಿದ್ದು ಮೈನಾವತಿಯಿಂದ ಅಂಥೇಳಿ ಆ ಮೈನಾವತಿ ದೇವಿಯನ್ನ ನಿಂದಿಸ್ತಾರೆ, ಬೈತಾರೆ, ಕೆಲವರು ಶಪಿಸ್ತಾರೆ. ಅಳುತ್ತಾ ಅಳುತ್ತಾ ಕೆಲವರು ಮೂರ್ಛೆ ಹೋಗ್ತಾರೆ. ಕೆಲವರು ಈ ರಾಜ್ಯ ವೈಭವಗಳೆಲ್ಲ ಪರರ ವಶವಾಗಿ ಬಿಟ್ಟು, ಇನ್ನು ನಮ್ಮ ಪತಿಯು ನಮ್ಮನ್ನ ಮಾತನಾಡಿಸಲಾರ, ಆತ ನಮ್ಮನ್ನ ಬಹಳ ಪ್ರೀತಿಸ್ತಾ ಇದ್ದ, ಇನ್ನು ನಮಗೆ ಯಾರ ಗತಿ ಅಂಥೇಳಿ ಎದೆ ಎದೆ ಬಡ್ಕೊಂಡು ಅಳತಿದ್ರು. ಕೆಲವರು ರಾಜನ ಗುಣಗಾನ ಮಾಡ್ತಿದ್ರು, ಅಳತಿದ್ರು. ರಾಜ ನಮ್ಮ ಎಲ್ಲ ಬಯಕೆಗಳನ್ನ ಪೂರ್ಣ ಮಾಡ್ತಿದ್ದ, ಆತ ನಮಗೆ ಎಂದಿಗೂ ದುಃಖವನ್ನ ಕೊಡಲಿಲ್ಲ, ನೋವ ಕೊಡಲಿಲ್ಲ. ತನ್ನ ಮೃದುವಾದಂಥ ಸರಸ ಸಲ್ಲಾಪದ ಮಾತುಗಳಿಂದ ನಮ್ಮನ್ನ ಸಂತೋಷಗೊಳಿಸ್ತಾ ಇದ್ದ ಅಂಥೇಳಿ ಕೆಲವರು ಹಿಂಗೆ ಹೇಳುತ್ತಾ ಅಳ್ತಾ ಇದ್ರು. ಹೀಗೆ ರಾಜನಿಗೆ ಸಂಬಂಧಪಟ್ಟವರೆಲ್ಲ ಒಂದೊಂದು ರೀತಿಯಲ್ಲಿ ಹೇಳುತ್ತಾ ಕೇಳುತ್ತಾ ರೋದಿಸ್ತಾ ಇದ್ರು. ರಾಜನ ನಗರದಲ್ಲಿ, ಅಂತಃಪುರದಲ್ಲಿ ಹಾಗೂ ಉಳಿದ ಎಲ್ಲ ಕಡೆಗಳಲ್ಲಿ ದುಃಖದ ಕಾಲುವೆನ ಹರಿತದೆ. ಅಷ್ಟು ರಾಜನನ್ನ ನಂಬಿರ್ತಕ್ಕಂಥ ಹದಿನೆಂಟು ನೂರು ಸ್ತ್ರೀಯರು, ರಾಣಿಯರು ರೋದಿಸುವಂಥದ್ದು ನೋಡಿದರೆ ಬಹಳ ಕನಿಕರ ಪಡುವಂಥ ಸ್ಥಿತಿ ಅದು.
ಜಾಲಂಧರನು ತಪಸ್ವಿಗೆ ಹೋಗಲು ಗೋಪಿಚಂದನಿಗೆ ಆಜ್ಞೆ ಮಾಡ್ತಾನೆ.
ಜಾಲಂಧರನು ತಪಸ್ವಿಗೆ ಹೋಗಲು ಗೋಪಿಚಂದನಿಗೆ ಆಜ್ಞೆ ಮಾಡ್ತಾನೆ.
ಅಷ್ಟೇ ಅಲ್ಲದೆ ಆತನು ಗೋಪಿಚಂದ್ ಅಷ್ಟೇ ಅಲ್ಲದೆ ಗೋಪಿಚಂದನಿಗೆ ಹೇಳ್ತಾನೆ ಜಾಲಂಧರನಾಥ, ಗೋಪಿಚಂದನೇ, ನಿನಗೆ ಹದಿನೆಂಟು ನೂರು ಸ್ತ್ರೀಯರಿರುವರು ಅದಾರ.
ಅಷ್ಟೇ ಅಲ್ಲದೆ ಆತನು ಗೋಪಿಚಂದ್ ಅಷ್ಟೇ ಅಲ್ಲದೆ ಗೋಪಿಚಂದನಿಗೆ ಹೇಳ್ತಾನೆ ಜಾಲಂಧರನಾಥ, ಗೋಪಿಚಂದನೆ, ನಿನಗೆ ಹದಿನೆಂಟು ನೂರು ಸ್ತ್ರೀಯರಿರುವರು ಅದಾರ.
ನೀನು ಈಗ ನಿರ ಅಭಿಮಾನಿಯಾಗಿ ಅವರಲ್ಲಿ ಭಿಕ್ಷೆಯನ್ನ ಬೇಡು.
ನೀನು ಈಗ ನಿರ ಅಭಿಮಾನಿಯಾಗಿ ಅವರಲ್ಲಿ ಭಿಕ್ಷೆಯನ್ನ ಬೇಡು.
ನೋಡಿ ಎಂಥ ಮಾತು ಹೇಳ್ತಾನೆ.
ನೋಡಿ ಎಂಥ ಮಾತು ಹೇಳ್ತಾನೆ.
ಯಾರಿಂದ ಸೇವೆಯನ್ನ ಪಡ್ಕೊಳ್ತಿದ್ದನೋ, ಯಾರಿಂದ ಸುಖ ವೈಭವವನ್ನು ಅನುಭವಿಸ್ತಾ ಇದ್ದನೋ ಅಂಥ ನಾರಿಯರ ಜೊತೆ, ಅಂಥ ರಾಣಿಯರ ಜೊತೆ, ಅಂಥ ಸ್ತ್ರೀಯರ ಬಳಿ ಹೋಗಿ ನೀನು ಭಿಕ್ಷೆಯನ್ನ ಬೇಡು ಅಂತಾನೆ ರಾ ಗುರು ಜಾಲಂಧರನಾಥ.
ಯಾರಿಂದ ಸೇವೆಯನ್ನ ಪಡ್ಕೊಳ್ತಿದ್ದನೋ, ಯಾರಿಂದ ಸುಖ ವೈಭವವನ್ನ ಅನುಭವಿಸ್ತಾ ಇದ್ದನೋ ಅಂಥ ನಾರಿಯರ ಜೊತೆ, ಅಂಥ ರಾಣಿಯರ ಜೊತೆ, ಅಂಥ ಸ್ತ್ರೀಯರ ಬಳಿ ಹೋಗಿ ನೀನು ಭಿಕ್ಷೆಯನ್ನ ಬೇಡು ಅಂತಾನೆ ರಾ ಗುರು ಜಾಲಂಧರನಾಥ.
ಮತ್ತು ಅಲಕ್ಷ ಆದೇಶ ನಿರಂಜನ ಅಂಥೇಳಿ ಅವರ ಬಳಿ ಹೋಗಿ ಉಚ್ಚರಿಸು.
ಮತ್ತು ಅಲಕ್ಷ ಆದೇಶ ನಿರಂಜನ ಅಂತ ಹೇಳಿ ಅವರ ಬಳಿ ಹೋಗಿ ಉಚ್ಚರಿಸು.
ಹೀಗಂತಾನೆ ಯಾರು?
ಹೀಗಂತಾನೆ ಯಾರು?
ಜಾಲಂಧರನಾಥ ಗುರುವರ್ಯ.
ಜಾಲಂಧರನಾಥ ಗುರುವರ್ಯ.
ಅಂತಃಪುರಕ್ಕೆ ತೆರಳಿ ಅಲ್ಲಿ ಭಿಕ್ಷೆಯನ್ನ ಯಾಚಿಸು.
ಅಂತಃಪುರಕ್ಕೆ ತೆರಳಿ ಅಲ್ಲಿ ಭಿಕ್ಷೆಯನ್ನ ಯಾಚಿಸು.
ಭಿಕ್ಷೆ ಬೇಡುವ ಸಮಯದಲ್ಲಿ ನೀನು ಸಿಂಗಿಯನ್ನ ಊದು.
ಭಿಕ್ಷೆ ಬೇಡುವ ಸಮಯದಲ್ಲಿ ನೀನು ಸಿಂಗಿಯನ್ನ ಊದು.
ಪ್ರತಿಯೊಬ್ಬ ಸ್ತ್ರೀಯರಲ್ಲಿ ನೀನು ಅಮ್ಮ ಭಿಕ್ಷೆ ಹಾಕುವಂತ ಬೇಡಬೇಕು.
ಪ್ರತಿಯೊಬ್ಬ ಸ್ತ್ರೀಯರಲ್ಲಿ ನೀನು ಅಮ್ಮ ಭಿಕ್ಷೆ ಹಾಕುವಂತ ಬೇಡಬೇಕು.
ನೋಡಿ ಎಂಥ ಆದೇಶ ಮಾಡ್ತಾನೆ ಜಾಲಂಧರ ನಾಥ ಗೋಪಿಚಂದನಿಗೆ ಅಂತಂದ್ರೆ, ಅಂಥ ನಾರಿಯರ ಸುಖವನ್ನು ಅನುಭವಿಸಿರುವಂಥ ಆ ನಾರಿಯರಿಗೆ, ತನ್ನ ಪಟ್ಟದ ರಾಣಿಯರಿಗೆ, ಸ್ತ್ರೀಯರಿಗೆ, ಆ ಅರಮನೆಯಲ್ಲಿರುವಂಥ ಸ್ತ್ರೀಯರಿಗೆ ಅಮ್ಮ ಅಂತನ್ನೋ, ಅಮ್ಮ ಭಿಕ್ಷೆ ಹಾಕು, ಹಿಂಗೆ ಬೇಡಬೇಕು ಅಂದ.
ನೋಡಿ ಎಂಥ ಆದೇಶ ಮಾಡ್ತಾನೆ ಜಾಲಂಧರ ನಾಥ ಗೋಪಿಚಂದನಿಗೆ ಅಂತಂದ್ರೆ, ಅಂಥ ನಾರಿಯರ ಸುಖವನ್ನ ಅನುಭವಿಸಿರುವಂಥ ಆ ನಾರಿಯರಿಗೆ, ತನ್ನ ಪಟ್ಟದ ರಾಣಿಯರಿಗೆ, ಸ್ತ್ರೀಯರಿಗೆ, ಆ ಅರಮನೆಯಲ್ಲಿರುವಂಥ ಸ್ತ್ರೀಯರಿಗೆ ಅಮ್ಮ ಅಂತನ್ನೋ, ಅಮ್ಮ ಭಿಕ್ಷೆ ಹಾಕು, ಹಿಂಗೆ ಬೇಡಬೇಕು ಅಂದ.
ಈ ರೀತಿಯಲ್ಲಿ ಭಿಕ್ಷೆಯ ನಿಮಿತ್ತದಿಂದ ನಿನ್ನ ಎಲ್ಲ ಸ್ತ್ರೀಯರ ದರ್ಶನ ಹೊಂದಿ ತಪಸ್ವಿಗಾಗಿ ತಪಸ್ಸಿಗಾಗಿ ನೀನು ಹೊರಟು ಹೋಗು ಅಂತೇಳಿ ಆಜ್ಞೆ ಮಾಡ್ತಾನೆ.
ಈ ರೀತಿಯಲ್ಲಿ ಭಿಕ್ಷೆಯ ನಿಮಿತ್ತದಿಂದ ನಿನ್ನ ಎಲ್ಲ ಸ್ತ್ರೀಯರ ದರ್ಶನ ಹೊಂದಿ ತಪಸ್ವಿಗಾಗಿ ತಪಸ್ಸಿಗಾಗಿ ನೀನು ಹೊರಟು ಹೋಗು ಅಂತೇಳಿ ಆಜ್ಞೆ ಮಾಡ್ತಾನೆ.
ಗೋಪಿಚಂದನ ಗುರುವಿನ ಆಜ್ಞೆಯನ್ನು ಅನುಸಾರವಾಗಿ ಗುರು ಹೇಳಿದಂತೆ ಕೇಳುತ್ತಾ ಗುರುವಿಗೆ ನಮಸ್ಕರಿಸಿ ಅಲ್ಲಿಂದ ಅಂತಃಪುರದ ಕಡೆಗೆ ಹೋಗ್ತಾನೆ.
ಗೋಪಿಚಂದನ ಗುರುವಿನ ಆಜ್ಞೆಯನ್ನು ಅನುಸಾರವಾಗಿ ಗುರು ಹೇಳಿದಂತೆ ಕೇಳುತ್ತಾ ಗುರುವಿಗೆ ನಮಸ್ಕರಿಸಿ ಅಲ್ಲಿಂದ ಅಂತಃಪುರದ ಕಡೆಗೆ ಹೋಗ್ತಾನೆ.
ಅಲ್ಲಿ ಅಲಕ್ ನಿರಂಜನ ಅಂತೇಳಿ ಉಚ್ಚರಿಸ್ತಾನೆ.
ಅಲ್ಲಿ ಅಲಕ್ ನಿರಂಜನ ಅಂತೇಳಿ ಉಚ್ಚರಿಸ್ತಾನೆ.
ಪ್ರತಿಯೊಬ್ಬಳಲ್ಲಿಯೂ ಅಮ್ಮ ಭಿಕ್ಷೆ ನೀಡು, ಅಮ್ಮ ತಾಯಿ ಭಿಕ್ಷೆ ನೀಡು ಅಂಥೇಳಿ ನುಡಿತಾನೆ.
ಪ್ರತಿಯೊಬ್ಬಳಲ್ಲಿಯೂ ಅಮ್ಮ ಭಿಕ್ಷೆ ನೀಡು, ಅಮ್ಮ ತಾಯಿ ಭಿಕ್ಷೆ ನೀಡು ಅಂತೇಳಿ ನುಡಿತಾನೆ.
ಇದನ್ನು ಪ್ರತ್ಯಕ್ಷ ನೋಡಿರುವಂಥ ಆತನ ಸ್ತ್ರೀಯರೆಲ್ಲರೂ ಶೋಕ ಸಾಗರದಲ್ಲಿ ಮುಳುಗುತ್ತಾರೆ.
ಇದನ್ನ ಪ್ರತ್ಯಕ್ಷ ನೋಡಿರುವಂಥ ಆತನ ಸ್ತ್ರೀಯರೆಲ್ಲರೂ ಶೋಕ ಸಾಗರದಲ್ಲಿ ಮುಳುಗುತ್ತಾರೆ.
ಎಲ್ಲ ಕಡೆ ಹಾಹಾಕಾರ.
ಎಲ್ಲ ಕಡೆ ಹಾಹಾಕಾರ.
ಅಯ್ಯೋ, ರಾಜನಾಗಿರುವಂಥ ಗೋಪಿಚಂದನ ನಮಗೆ ಅಮ್ಮ ಭಿಕ್ಷೆ ನೀಡುವಂತಾನಲ್ಲ ಅನ್ನುವಂಥ ನೋವಿನ ಹಾಹಾಕಾರ ಅಂತಃಪುರದೊಳಗೆ.
ಅಯ್ಯೋ, ರಾಜನಾಗಿರುವಂಥ ಗೋಪಿಚಂದನ ನಮಗೆ ಅಮ್ಮ ಭಿಕ್ಷೆ ನೀಡುವಂತಾನಲ್ಲ ಅನ್ನುವಂಥ ನೋವಿನ ಹಾಹಾಕಾರ ಅಂತಃಪುರದೊಳಗೆ.
ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತಮ್ಮ ದುಃಖವನ್ನು ವ್ಯಕ್ತಪಡಿಸ್ತಾ ಅಳತೊಡಗ್ತಾರೆ.
ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತಮ್ಮ ದುಃಖವನ್ನ ವ್ಯಕ್ತಪಡಿಸ್ತಾ ಅಳತೊಡಗ್ತಾರೆ.
ಕೆಲವರು ಅಲ್ಲೇ ಮೂರ್ಛೆ ಹೋಗ್ತಾರೆ. ಗೋಪಿಚಂದನ ಅಲಕ್ಕ ನಿರಂಜನ ಅಂತ ಹೇಳುತ್ತಾ ಅಂತಃಪುರದ ಅಂಗಳದಲ್ಲಿ ನಿಂತಿರುವಾಗ ಒಳಗಿನಿಂದ ರಾಣಿಯರಲ್ಲಿ ಮುಖ್ಯಳಾಗಿರ್ತಕ್ಕಂಥ ರಾಣಿ ಯಾರು ಅಂತಂದ್ರೆ ಲೋಮಾವತಿ. ಆ ಲೋಮಾವತಿ ಬಹಳ ನಾಚಿಕೆ ಉಳ್ಳವಳಾಗಿ ರಾಜ ಗೋಪಿಚಂದ್ರನಿಗೆ ಬಳಿಗೆ ಹತ್ತಿರ ಬರ್ತಾಳೆ. ಕಣ್ಣುಗಳಲ್ಲಿ ದುಃಖ, ಕಣ್ಣೀರು, ದುಃಖದ ಕಣ್ಣೀರು ಧಾರೆಯಾಗಿ ಹರಿತದೆ ಲೋಮಾವತಿಯಲ್ಲಿ. ಒಂದು ಆ ದುಃಖದ ಮಾತಿನಿಂದ, ದುಃಖ ತುಂಬಿರುವ ಮಾತಿನಿಂದ ಮಾತನಾಡ್ತಾಳೆ. ಆಗ ಅಲ್ಲಿ ಒಬ್ಬೊಬ್ಬರಂತೆ ಎಲ್ಲ ಸ್ತ್ರೀಯರು ಬರ್ತಾರೆ. ಅವರೆಲ್ಲ ರಾಜನಲ್ಲಿ ಪ್ರಾರ್ಥಿಸ್ತಾರೆ. ಭಗವಂತನ ಇಚ್ಛೆಯಂತೆ ಆಗಬೇಕಾದದು ಆಗಿ ಹೋಯಿತು, ಆದರೆ ನೀವು ಇಲ್ಲೇ ವಾಸವಾಗಿರಬೇಕು, ಇಲ್ಲೇ ಇದ್ದು ಯೋಗವನ್ನು ನೀವು ಸಾಧಿಸಬಹುದಲ್ಲ ರಾಜರೇ. ದೀನರಾದಂಥ ನಮ್ಮನ್ನ ಅನಾಥರನ್ನಾಗಿ ಮಾಡಬಾರದು ತಾವು. ಪ್ರಾಣವಿಲ್ಲದ ದೇಹದಂತೆ ನೀನಿಲ್ಲದ ನಮ್ಮ ಸ್ಥಿತಿ ಹೆಣಕ್ಕೆ ಸಮಾನ. ನಮಗೆ ಸಂಪತ್ತು ಬೇಡ, ವೈಭವಗಳು ಬೇಡ, ನಮಗೆ ನಿನ್ನ ಸಾನ್ನಿಧ್ಯ ಒಂದು ಇದ್ರೆ ಸಾಕು. ವೃದ್ಧನಿಂದ ಊರುಗೋಲನ್ನ ಕಸಿದಂತೆ ವಿಧಿ ಇದ್ದದ್ದು ನಮ್ಮಿಂದ ನಿನ್ನನ್ನು ಕಸ್ಕೊಂಡು ಬಿಟ್ಟು ನಾವಿದನ್ನು ಸಹಿಸಲಾರೆವು ರಾಜನೇ. ನಮಗೆಲ್ಲ ನಿನ್ನ ಆಶ್ರಯ ಬೇಕು. ಅರಸನೇ, ಏಕಾಂತದ ಅಡವಿಯನ್ನು ಸೇರುವ ವಿಚಾರವನ್ನು ಅದನ್ನು ಬಿಟ್ಟು ದಾಸಿಯರಿಂದಲೂ ಪರಿಚಾರಿಕೆಯಿಂದಲೂ ಸೇವೆಯನ್ನು ಸ್ವೀಕಾರ ಮಾಡುತ್ತಾ ರಾಜ ನೀನು ಇಲ್ಲೇ ತಪಸ್ಸಾಧನೆಯನ್ನು ಮಾಡುವವನಾಗು. ಛತ್ರ ಚಾಮರಗಳಿಂದ ನಿನ್ನ ಸೇವೆಯನ್ನು ನಾವು ಮಾಡ್ತೇವೆ. ಅಂತೂ ಯಾವುದೋ ರೀತಿಯಲ್ಲಿ ನಿನಗೆ ಕೊರತೆಯಾಗದಂತೆ ನಾವು ನೋಡಿಕೊಳ್ತೇವೆ, ನೀನು ಹೇಳಿದಂತೆ ನಾವು ನಡೀತೇವೆ ಅಂಥೇಳಿ ಆ ರಾಣಿಯರು, ಆ ಸ್ತ್ರೀಯರು ಪರಿಪರಿಯಾಗಿ ಗೋಪಿಚಂದನ ರಾಜನಲ್ಲಿ ಅಳುತ್ತಾ ತಮ್ಮ ಮನದಾಳದ ಮಾತನ್ನು ತಿಳಿಸ್ತಾರೆ. ಕೊನೆಗೆ ಆತನ ಸ್ತ್ರೀಯರೆಲ್ಲರೂ ಆತನಲ್ಲಿ ಕೆಲವು ಪ್ರಶ್ನೆಗಳನ್ನು ಮಾಡ್ತಾರೆ. ಅವರೆಲ್ಲರ ಪ್ರಶ್ನೆಗಳಿಗೆ ಸರಿಯಾಗಿ ರಾಜ ಉತ್ತರಿಸ್ತಾನೆ. ಅಲ್ಲದೆ ಯೋಗ ದಂಡವನ್ನು ಎತ್ತುತ್ತಾನೆ. ರಾಜನು ಅವರ ಬೇಡಿಕೆಗಳನ್ನು ವ್ಯಾಮೋಹದಿಂದ ಕೂಡಿರತಕ್ಕಂಥ ಮಾತುಗಳನ್ನು ತಿರಸ್ಕರಿಸಿ ಭಿಕ್ಷೆಗಾಗಿ ಜೋಳಿಗೆಯನ್ನು ಮುಂದೆ ಮಾಡಿ ಅಲಕ್ಕ ನಿರಂಜನ ಅಂತೇಳಿ ಗರ್ಜಿಸ್ತಾನೆ. ಆಗ ಆತನ ತಾಯಿಯಾದಂಥ ಮೈನಾವತಿಯು ಮಾತ್ರ ಭಿಕ್ಷೆ ನೀಡ್ತಾಳೆ. ತಾಯಿಗೆ ಗೋಪಿಚಂದನ ಭಕ್ತಿಯಿಂದ ನಮಸ್ಕರಿಸಿ, ತಾಯಿಗೆ ನಮಸ್ಕಾರ ಮಾಡ್ತಾನೆ ಗೋಪಿಚಂದನ. ಗುರುವಾದಂಥ ಜಾಲಂಧರನಾಥನ ಹತ್ತಿರ ಬರ್ತಾನೆ. ಅರಮನೆಯ ಅಂತಃಪುರದಲ್ಲಿ ನಡೆದಂಥ ಸಂಗತಿಯನ್ನೆಲ್ಲವನ್ನ ಗುರುವಿನಲ್ಲಿ ಹೇಳ್ತಾನೆ. ಗೋಪಿಚಂದನನನ್ನ ಮೂರು ದಿನಗಳ ಕಾಲ ಜಾಲಂಧರನಾಥ ತನ್ನ ಹತ್ತಿರವೇ ಇಟ್ಟುಕೊಂಡು ಅವನಿಗೆ ಏನು ಬೇಕೋ ಆ ಎಲ್ಲ ಉಪದೇಶದ ಮಾತುಗಳನ್ನು, ಉಪದೇಶದ ವಾಕ್ಯಗಳನ್ನು ಹೇಳ್ತಾನೆ. ನಂತರ ಗೋಪಿಚಂದನನನ್ನ ತಪಸ್ವಿಗಾಗಿ ತಪಸ್ಸಿಗಾಗಿ ಬದರೀಕಾಶ್ರಮಕ್ಕೆ ಕಳಿಸ್ತಾನೆ. ಗುರುವಿನ ಕೃಪೆಯಿಂದ ತನ್ನೆಲ್ಲ ಆ ಮೋಹ ಮಮತೆಗಳನ್ನೆಲ್ಲವನ್ನ ಬಿಟ್ಟು ಯೋಗಿರಾಜನಂತೆ ಬದರೀಕಾಶ್ರಮಕ್ಕೆ ಹೊರಟಿರುವಂಥ ಆ ಗೋಪಿಚಂದನ ರಾಜನನ್ನ ಬೀಳ್ಕೊಡಲಿಕ್ಕೆ ಕಾನೀಫನಾಥ, ಜಾಲಂಧರನಾಥ, ಪ್ರಧಾನಿಗಳು, ಪುರೋಹಿತರು ಎಲ್ಲರೂ ಸುಮಾರು ಹರದಾರಿಗಳವರೆಗೆ ಬರ್ತಾರೆ ಆತನನ್ನು ಬೀಳ್ಕೊಡ್ಲಿಕ್ಕೆ. ಆತ ಹೊರಟು ಹೋಗ್ತಕ್ಕಂಥ ಆ ಸಂದರ್ಭವನ್ನ ನಗರದಲ್ಲಿ ವಾಸಗೈದಿರುವಂಥವರೆಲ್ಲ, ನಗರವಾಸಿಗಳೆಲ್ಲ ನೋಡುತ್ತಾ ನಿಂತಿರ್ತಾರೆ. ಇಡೀ ಆ ಹುಯಿಲಾ ನಗರವೇ ದುಃಖದ ಸಾಗರದಲ್ಲಿ ತುಂಬಿ ಹೋಗಿರ್ತದೆ. ಈ ರಾಜ ವೈಭವವನ್ನು ಬಿಟ್ಟು ಹೊರಟಂಥ ಆ ರಾಜನ ಒಂದು ವಿರಕ್ತ ಭಾವನೆಯನ್ನು ನೋಡಿ ಎಲ್ಲರೂ ದುಃಖದಲ್ಲಿ ಮುಳುಗ್ತಾರೆ. ಬದರೀಕಾಶ್ರಮವನ್ನು ಸೇರಿ ಗೋಪಿ ಚಂದನ ಅಲ್ಲಿ ಕಠಿಣವಾದಂಥ ತಪಸ್ಸನ್ನು ಆಚರಿಸ್ತಾನೆ. ಗುರುವಿನ ಆಜ್ಞೆಯಂತೆ ಹನ್ನೆರಡು ವರ್ಷಗಳ ಕಾಲ ಕಠೋರವಾದಂಥ ದೀರ್ಘಕಾಲ ತಪಸ್ಸನ್ನು ಮಾಡತೊಡಗ್ತಾನೆ. ಈ ಕಡೆ ಗೋಪಿಚಂದನ ರಾಜನ ಹಿರಿಯ ಪತ್ನಿಯಾದಂಥ ಲೋಮಾವತಿಯವರು, ಆ ಲೋಮಾವತಿಯಲ್ಲಿ ಗಂಡು ಮಗು ಒಂದು ಜನಿಸ್ತದೆ. ಆ ಬಾಲಕ ಬಹಳ ಲಕ್ಷಣಯುತನಾಗಿ ಬೆಳೆದು ತಿಳುವಳಿಕೆ ಉಳ್ಳವನಾಗ್ತಾನೆ, ಬೆಳೀತಾನೆ. ಪ್ರಧಾನಿ, ಪುರೋಹಿತರು ಎಲ್ಲರೂ ಸೇರಿ ಆತನಿಗೆ ಬಾಲ್ಯದಲ್ಲಿ ರಾಜ್ಯಾಭಿಷೇಕ ಮಾಡ್ತಾರೆ. ಗೋಪಿಚಂದನ ರಾಜನ ಮಗ ಯಾರು ಅಂತಂದ್ರೆ ಮುಕ್ತಚಂದನ. ಆ ಗೋಪಿಚಂದನನ ಮಗ ಮುಕ್ತಚಂದನನಿಗೆ ಎಲ್ಲರೂ ಸೇರಿ ರಾಜ್ಯಾಭಿಷೇಕ ಮಾಡಿ ಪಟ್ಟಣದಲ್ಲಿ ಆ ಕೂಡುವಂತಹ ಸಮಯದಲ್ಲಿ ಜಾಲಂಧರನೇ ತನ್ನ ಕೈಯಿಂದ ಕಿರೀಟ ತೊಡಿಸಿ ಆ ಮುಕ್ತ ಚಂದನನಿಗೆ, ಅಂದರೆ ಗೋಪಿಚಂದನ ರಾಜನ ಮಗನಾದಂಥ ಪುತ್ರನಾದಂಥ ಮುಕ್ತ ಚಂದನನಿಗೆ ಕೈಯಿಂದ, ಜಾಲಂಧರನಾಥನೇ ಕೈಯಿಂದ ಕಿರೀಟವನ್ನು ತೊಡಿಸಿ ಆತನಿಗೆ ಆಶೀರ್ವದಿಸ್ತಾನೆ.
ನಂತರ ಜಾಲಂಧರನು ರಾಣಿಯರ ಅಂತಃಪುರಕ್ಕೆ ಹೋಗ್ತಾನೆ. ಹದಿನೆಂಟು ನೂರು ಸ್ತ್ರೀಯರು ಜಾಲಂಧರನಲ್ಲಿ ಆ ಗಂಡನನ್ನ, ಪತಿಯ ಕುರಿತು ದುಃಖಿಸುತ್ತಾ ತಮ್ಮ ಸಂಕಟದ ಪರಿಯನ್ನ ಜಾಲಂಧರನಾಥನ ಬಳಿ ಹೇಳಿಕೊಂಡು ಅಳತೊಡಗ್ತಾರೆ. ಆಗ ಜಾಲಂಧರನಾಥ ಅವರಿಗೆಲ್ಲ ಸೂಕ್ತ ಉಪದೇಶವನ್ನ ಮಾಡ್ತಾನೆ, ಅವರನ್ನು ಸಾಂತ್ವನಗೊಳಿಸ್ತಾನೆ. ನಂತರ ಜಾಲಂಧರನಾಥ ಹಾಗೂ ಕಾಣೀಫನಾಥ ತಮ್ಮ ಅಪಾರ ಶಿಷ್ಯರೊಂದಿಗೆ ಆ ಹುಯಿಲಾ ನಗರದಲ್ಲಿ ಆರು ತಿಂಗಳುಗಳ ಕಾಲ ವಾಸ ಮಾಡ್ತಾರೆ. ಆ ಸಮಯದೊಳಗೆ ಗೋಪಿಚಂದನ ಪತ್ನಿಯರಿಗೆ ಸಕಲ ವ್ಯವಸ್ಥೆಗಳನ್ನು ಮಾಡಿಸಿ ಉಪದೇಶವನ್ನಿತ್ತು ಗೋಪಿಚಂದ್ರನ ಪತ್ನಿಯರಿಗೆ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿಸಿ ಅವರಿಗೆಲ್ಲ ಉಪದೇಶವನ್ನು ಕೊಟ್ಟು ಅವರಿಗೆ ಯಾವ ಮಂತ್ರವನ್ನು ಜ್ಞಾನೋಪದೇಶವನ್ನು ಮಾಡಬೇಕು ಆ ಎಲ್ಲ ಉಪದೇಶವನ್ನು ಕೊಟ್ಟು ರಾಜ್ಯದಲ್ಲಿ ಶಾಂತಿ ನೆಮ್ಮದಿಗಳು ನೆಲೆಸುವಂತೆ ಮಾಡಿ ಅಲ್ಲಿಂದ ಜಾಲಂಧರನಾಥ ಮತ್ತು ಕಾಣಿಪನಾಥ ಅಲ್ಲಿಂದ ತೆರಳ್ತಾರೆ. ಪುಣ್ಯಾತ್ಮರೇ, ಒಬ್ಬ ರಾಜ ವೈಭವದಲ್ಲಿ ಸುಖದ ಸುಪ್ಪತ್ತಿನಲ್ಲಿ ಮೆರೆಯುವಂಥ ಒಂದು ಒಬ್ಬ ರಾಜ ಹದಿನೆಂಟು ನೂರು ನಾರಿಯರ ಸ್ತ್ರೀಯರ ಸೇವೆಯಲ್ಲಿ ಇರುವಂಥ ಅವರ ಸುಖವನ್ನು ಅನುಭವಿಸಿರುವಂಥ ರಾಜನಲ್ಲಿ ಇಂಥ ವಿರಕ್ತ ಭಾವನೆ ಬರಬೇಕಾದ್ರೆ ಆ ಗುರುವರ್ಯ ಆ ನವನಾಥ ಸಂಪ್ರದಾಯದಲ್ಲಿ, ನಾಥ ಸಂಪ್ರದಾಯದಲ್ಲಿ ಜಾಲಂಧರನಾಥನ ಒಂದು ಶಕ್ತಿ ಅನುಗ್ರಹ ಎಷ್ಟಿತ್ತು ಅನ್ನೋದನ್ನು ನಾವು ನೀವೆಲ್ಲ ಊಹಿಸಿದರೆ ಅದು ಮೈ ರೋಮಾಂಚನವಾಗಿರುವಂಥದ್ದು. ಅಂಥದ್ದನ್ನೆಲ್ಲವನ್ನ ತ್ಯಾಗ ಮಾಡಿ ವಿರಕ್ತ ಭಾವನೆಯನ್ನು ಹೊಂದಿ ಅಲ್ಲಿಂದ ತೆರಳಿ ಬದರೀಕಾಶ್ರಮದಲ್ಲಿ ಹನ್ನೆರಡು ವರ್ಷಗಳ ಕಾಲ ತಪಸ್ಸ ತಪಸ್ಸನ್ನು ಮಾಡಿರುವಂಥ ಆ ಗೋಪಿಚಂದನ ರಾಜನ ಚರಿತ್ರೆನೇ ಒಂದು ಕುತೂಹಲಕಾರಿಯಾಗಿರುವಂಥದ್ದು. ಅಂಥ ಚರಿತ್ರೆಯನ್ನು ಕೇಳಿದ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಓಂ ಶಾಂತಿ.